ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಗಳ ಅಂಗಸಂಸ್ಥೆಯಾದ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಕಾಲೇಜು ತನ್ನ 40 ವರ್ಷಗಳ ಆರೋಗ್ಯ ಸೇವೆಯ ರೂಬಿ ಮಹೋತ್ಸವ ಆಚರಣೆಯನ್ನ ಜುಲೈ 14ರಂದು ಸೋಮವಾರ ಸಂಜೆ 5 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಕಂಕನಾಡಿಯ ಫಾದರ್ ಮುಲ್ಲರ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಚರಿಸಲಿದೆ ಎಂದು ನಿರ್ದೇಶಕರಾದ ರೆವರೆಂಡ್ ಫಾದರ್ ಫೌಸ್ಟಿನ್ ಲ್ಯುಕ್ಯಾಸೋ ಲೋಬೋ ಅವರು ಹೇಳಿದರು. ಅವರು ದೇರಳಕಟ್ಟೆಯ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಕಾಲೇಜಿನಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾ, ಮಂಗಳೂರು ಧರ್ಮ ಪ್ರಾಂತ್ಯದ ಧರ್ಮಾಧಿಕಾರಿ ಹಾಗೂ ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಗಳ ಅಧ್ಯಕ್ಷರಾದ ಅತಿವಂದನೀಯ ಡಾಕ್ಟರ್ ಪೀಟರ್ ಪೌಲ್ ಸಲ್ಡಾನನವರು ಲೇಡಿ ಆಫ್ ಲೂರ್ಡ್ಸ್ ಚಾಪೆಲ್ ದೇರಳಕಟ್ಟೆಯಲ್ಲಿ ಕೃತಜ್ಞತಾ ಬಲಿಪೂಜೆಯನ್ನ ಅರ್ಪಿಸಲಿದ್ದಾರೆ. ರೂಬಿ ಮಹೋತ್ಸವದ ಅಧ್ಯಕ್ಷತೆಯನ್ನ ಮಂಗಳೂರು ಧರ್ಮ ಪ್ರಾಂತ್ಯದ ಧರ್ಮಾಧಿಕಾರಿ ಹಾಗೂ ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಗಳ ಅಧ್ಯಕ್ಷರಾದ ಅತಿವಂದನೀಯ ಡಾಕ್ಟರ್ ಪೀಟರ್ ಪೌಲ್ ಸಲ್ಡಾನ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮೈಸೂರು ಧರ್ಮ ಪ್ರಾಂತ್ಯದ ಆಡಳಿತಾಧಿಕಾರಿ ಡಾಕ್ಟರ್ ಬರ್ನಾರ್ಡ್ ಮೊರಾಸ್ ಮತ್ತು ಮುಂಬೈನ ಫಲ್ರಸ್ ಡಾಕ್ಟರ್ ಎಂಎಲ್ ದಾವ್ಲೆ ಸ್ಮಾರಕ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಕೆಎಂ ದಾವ್ಲೆ ಹಾಗೂ ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಯ ಮಾಜಿ ನಿರ್ದೇಶಕರಾದ ರೆವರೆಂಡ್ ಫಾದರ್ ರಿಚರ್ಡ್ ಅಲೋಷಿಯಸ್ ಕುವೆಲೋ ಅವರು ಗೌರವ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಇನ್ನು ಫಾದರ್ ಮುಲ್ಲರ್ ಚಾರಿಟೇಬಲ್ ಸಂಸ್ಥೆಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದಂತಹ ಮಾಜಿ ನಿರ್ದೇಶಕರುಗಳು, ಆಡಳಿತಾಧಿಕಾರಿಗಳು, ಸಹಾಯಕ ಆಡಳಿತಾಧಿಕಾರಿಗಳು, ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ವೈದ್ಯಕೀಯ ಅಧೀಕ್ಷಕರೊಂದಿಗೆ 25 ವರ್ಷಗಳಿಗೂ ಹೆಚ್ಚು ಕಾಲ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ ಅಧ್ಯಾಪಕರು ಮತ್ತು ಬೋಧಕೇತರ ಸಿಬ್ಬಂದಿಗಳನ್ನ ಸನ್ಮಾನಿಸಲಾಗುತ್ತದೆ ಎಂದರು. ಜುಲೈ 14ರಂದು ಕಾರ್ಯಕ್ರಮದ ಸಮಾರೋಪವು ಬಹುಮಾನ ವಿತರಣೆಯೊಂದಿಗೆ ನಡೆಯಲಿದ್ದು, ಅತ್ಯುತ್ತಮ ವಿದ್ಯಾರ್ಥಿ ಸಂಶೋಧಕನಿಗೆ ಮುಲ್ಲರ್ ಯುವ ಸಂಶೋಧಕ ಪ್ರಶಸ್ತಿ, ಅತ್ಯುತ್ತಮ ಸ್ನಾತಕೋತ್ತರ ಸಂಶೋಧಕನಿಗೆ ಮುಲ್ಲರ್ ಅತ್ಯುತ್ತಮ ಸಂಶೋಧಕ ಪ್ರಶಸ್ತಿ ಮತ್ತು ಅತ್ಯುತ್ತಮ ಅಧ್ಯಾಪಕ ಸಂಶೋಧಕನಿಗೆ ಮುಲ್ಲರ್ ಸಂಶೋಧಕ ಪ್ರಶಸ್ತಿ, ವರ್ಷದ ವಿಜೇತ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಫಾದರ್ ಮುಲ್ಲರ್ ವೈದ್ಯಕೀಯ ಸಂಸ್ಥೆಗಳ ನಿರ್ದೇಶಕರಾದ ವಂದನೀಯ ಫೌಸ್ಟಿನ್ ಲುಕಾಸೋ ಲೋಬೋ ವಹಿಸಲಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜಿನ ಆಡಳಿತಾಧಿಕಾರಿಯಾದ ವಂದನೀಯ ಫಾದರ್ ಅಜಿತ್ ಮನೇಜಸ್ ಅವರು ಪಾಲ್ಗೊಳ್ಳಲಿದ್ದಾರೆ. Doctor ML Dhawale memorial homeopathic institute, Palwar, Mumbai ಅವರು ಗೌರವ ಅತಿಥಿಯಾಗಿ ಹಾಗೂ ಡಾಕ್ಟರ್ ಆನಂದ್ ಕಪ್ಪೆ, ನಿರ್ದೇಶಕರು, ಡಾಕ್ಟರ್ ಎಂಎಲ್ ದಾವ್ಲೆ ಮೆಮೋರಿಯಲ್ ಟ್ರಸ್ಟ್ ಆಸ್ಪತ್ರೆ, ಪಲ್ವಾರ್, ಮುಂಬೈ ಅವರು ಮುಖ್ಯ ಭಾಷಣಕಾರರಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
1880 ಇಸ್ವಿಯಲ್ಲಿ ಪ್ರಾರಂಭವಾಯಿತು. 1880 ಇಸ್ವಿಯಲ್ಲಿ ಇದನ್ನು ಪ್ರಾರಂಭಿಸುವಾಗ ಹೋಮಿಯೋಪತಿ ವೈದ್ಯಕೀಯ ಪದ್ಧತಿ ಮಾತ್ರ ಬಳಕೆಯಲ್ಲಿತ್ತು. ಹೋಮಿಯೋಪತಿ ವೈದ್ಯಕೀಯ ಪದ್ಧತಿಯಿಂದ ಪ್ರಾರಂಭವಾದ ಈ ಸಂಸ್ಥೆ ಹಲವಾರು ವರ್ಷ ಹೋಮಿಯೋಪತಿ ವೈದ್ಯಕೀಯ ಸೇವೆಯನ್ನು ನೀಡ್ತಾ ಇತ್ತು. ಅದರ ನಂತರ ಕೆಲವು ವರ್ಷಗಳಲ್ಲಿ ಅಲೋಪತಿ ಸೇವೆಯನ್ನು ಕೂಡ ಪ್ರಾರಂಭಿಸಲಾಯಿತು. ಈಗ 1980 ಇಸವಿಯಲ್ಲಿ ಶತಮಾನೋತ್ಸವ ಆಚರಣೆಯ ಸಂದರ್ಭದಲ್ಲಿ ಒಂದು ಹೋಮಿಯೋಪತಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭಿಸಬೇಕು ಅಂತ ಹೇಳುವ ಆಸೆ ಹುಟ್ಟಿತು. ಆ ಆಶಯದ ಪ್ರಕಾರ ಒಂದು ಮೆಡಿಕಲ್ ಕಾಲೇಜನ್ನು ನಾವು ಸ್ಥಾಪಿಸಲು ಪ್ರಾರಂಭಿಸಿದೆವು. 1985 ಇಸ್ವಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಇಲ್ಲಿ ಸ್ಥಾಪಿಸಲಾಯಿತು ದೇರಳಕಟ್ಟೆಯಲ್ಲಿ. ಈ ಸಂಸ್ಥೆಯನ್ನು ಇಲ್ಲಿ ಸ್ಥಾಪಿಸಿ, ಈ ಮೆಡಿಕಲ್ ಕಾಲೇಜನ್ನು ಇಲ್ಲಿ ಸ್ಥಾಪಿಸಿ ಈಗ 40 ವರ್ಷಗಳು ಕಳೆದು ಹೋಗಿವೆ. ಈ 40 ವರ್ಷಗಳಲ್ಲಿ ಹಲವಾರು ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿಂದ ಉತ್ತೀರ್ಣ ಹೊಂದಿ ಹಲವಾರು ವೈದ್ಯರು ನಮಗೆ ನಮ್ಮ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಮತ್ತು ಇಡೀ ಭಾರತ ಮತ್ತು ಹೊರ ದೇಶಗಳಲ್ಲಿ ಕೂಡ ಇವತ್ತು ಸೇವೆ ನೀಡ್ತಾ ಇದ್ದಾರೆ. ಹೋಮಿಯೋಪತಿ ವಿಶೇಷ ರೀತಿಯ ಸೇವೆ. ಈ ಹೋಮಿಯೋಪತಿಯ ಮೂಲಕ ಹಲವಾರು ವ್ಯಕ್ತಿಗಳನ್ನು ಗುಣಪಡಿಸಲಾಗಿದೆ. ಮತ್ತು ಈ ಒಂದು ವೈದ್ಯಕೀಯ ಪದ್ಧತಿಯಲ್ಲಿ ವಿಶೇಷವಾಗಿ ನಮಗೆ ಕಾಣುವುದೇನಂತ ಹೇಳಿದರೆ, ಇದರಿಂದ ಯಾವ ರೀತಿಯ ಅಡ್ಡ ಪರಿಣಾಮ ಇಲ್ಲ. ಅದರ ಜೊತೆಗೆ ಈ ಗುಳಿಗೆಗಳು ಏನಿವೆ ಅವುಗಳು ಮಕ್ಕಳಿಗೂ ಕೂಡ ಪ್ರಿಯವಾದವು. ಯಾಕಂತ ಹೇಳಿದ್ರೆ ಅದು ಸಿಹಿಯಾಗಿರುವಾಗ ಮಕ್ಕಳು ಕೂಡ ಇದನ್ನು ಸ್ವೀಕರಿಸಲು ಅಚ್ಚುಮೆಚ್ಚಿನಲ್ಲಿ ಅದನ್ನು ಸ್ವೀಕರಿಸ್ತಾರೆ. ಅದರಿಂದ ಈ ವೈದ್ಯಕೀಯ ಪದ್ಧತಿ ಇಡೀ ಒಂದು ದಕ್ಷಿಣ ಭಾರತಕ್ಕೆ ಪರಿಚಯಿಸಿದ ಕೀರ್ತಿ ಈ ಸಂಸ್ಥೆಗಿದೆ. ಯಾಕಂತ ಹೇಳಿದ್ರೆ 1880 ಇಸುವಿಯಲ್ಲಿ ವಿಶೇಷವಾಗಿ ಹೋಮಿಯೋಪತಿ ಭಾರತಕ್ಕೆ, ದಕ್ಷಿಣ ಭಾರತಕ್ಕೆ ವಿಶೇಷವಾಗಿ ಬಂದ ಕಾಲ ಅದು. ಅದರಿಂದ ಈ 145 ವರ್ಷಗಳಲ್ಲಿ ಹೋಮಿಯೋಪತಿಯನ್ನು ಈ ನಮ್ಮ ಊರಲ್ಲಿ ಎಲ್ಲರಿಗೆ ಪರಿಚಯಿಸುವುದು ಮಾತ್ರ ಅಲ್ಲ, ಅದು ಯೋಗ್ಯ ಒಂದು ವೈದ್ಯಕೀಯ ಪದ್ಧತಿ ಅಂತ ಹೇಳಿ ಜನರಿಗೆ ಮನವರಿಕೆ ಮಾಡಿಕೊಟ್ಟ ಕೀರ್ತಿ ಈ ಸಂಸ್ಥೆಗಿದೆ. ಈಗ ಈ ಮೆಡಿಕಲ್ ಕಾಲೇಜನ್ನು 1985 ಇಸ್ವಿಯಲ್ಲಿ ಸ್ಥಾಪಿಸಿ 2025 ಈ ವರ್ಷದಲ್ಲಿ 40 ವರ್ಷಗಳು ಪೂರ್ಣಗೊಂಡಿವೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಯಾಕಂತ ಹೇಳಿದರೆ ಹಲವಾರು ವ್ಯಕ್ತಿಗಳಿಗೆ ಈ ಸಂಸ್ಥೆಯಿಂದ ಸೇವೆ ನೀಡಲ್ಪಟ್ಟಿದೆ ಮತ್ತು ಹಲವಾರು ವ್ಯಕ್ತಿಗಳು ಈ ಸಂಸ್ಥೆಯ ಮೇಲೆ ಅಭಿಮಾನವನ್ನು ಇಟ್ಟುಕೊಂಡಿದ್ದಾರೆ. ಆ ಎಲ್ಲ ವ್ಯಕ್ತಿಗಳಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸುವ ಒಂದು ಅವಕಾಶ ಈ ಕಾರ್ಯಕ್ರಮದ ಮೂಲಕ ನಮಗೆ ಸಿಗ್ತಾ ಇದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಸಂಸ್ಥೆಗೆ ದುಡಿದವರು ಯಾರೆಲ್ಲ ಇದ್ದಾರೆ ವಿವಿಧ ರೀತಿಯಲ್ಲಿ ಅವರೆಲ್ಲರನ್ನು ಸನ್ಮಾನಿಸುವ ಕಾರ್ಯಕ್ರಮ ಕೂಡ ಈ ನಮ್ಮ ಸಮಾರಂಭದಲ್ಲಿ ಇದೆ.
ದುಡಿದವರು ಅಂದ್ರೆ ಯಾವ ರೀತಿ ದುಡಿದವರು ಸರ್?
ಏನು?
ಯಾವ ರೀತಿ ದುಡಿದವರು ಅಂತ ಹೇಳಿದ್ರು?
ಯಾವ ರೀತಿ
ದುಡಿದವರು ಅಂತ ಹೇಳಿದ್ರಲ್ಲ.
ಈ ವೈದ್ಯಕೀಯ ಪದ್ಧತಿ ಏನಂತ ಹೇಳಿದ್ರೆ, ಇದರ ಮುಖ್ಯ ಒಂದು ಮಾತು ಏನಂತ ಹೇಳಿದ್ರೆ, ಸಿಮಿಲಿಬುಸ್ ಸಿಮಿಲಿಮುಮ್ ಕುರೆಂತುರ್, ಅಂದ್ರೆ ಲೈಕ್ ಕ್ಯೂರ್ಸ್ ಲೈಕ್.
ಅದು ಹೇಗೆ ಅಂತ ಹೇಳಿದ್ರೆ, ಈ ಪದ್ಧತಿಯ ತಿಳುವಳಿಕೆ ಏನಂತ ಹೇಳಿದ್ರೆ, ಯಾವ ವ್ಯಕ್ತಿಗಳಲ್ಲಿ ರೋಗದ ಲಕ್ಷಣ ಇದೆ, ಆ ಲಕ್ಷಣವನ್ನು ಯಾವುದಾದರೂ ವಸ್ತು ರೋಗ ಇಲ್ಲದ ವ್ಯಕ್ತಿಯಲ್ಲಿ ಆ ಲಕ್ಷಣಗಳು ಬರುವಂತೆ ಮಾಡ್ತಾ ಇವೆ ಅಂದ್ರೆ, ಆ ಏನು ವಸ್ತು ಇದೆ ಅದನ್ನು ರೋಗ ಇರುವ ವ್ಯಕ್ತಿಗೆ ಕೊಟ್ಟರೆ ಆತನ ರೋಗ ಗುಣ ಆಗ್ತದೆ. ರೋಗ ಒಬ್ಬನಿಗಿದೆ, ಆ ರೋಗಕ್ಕೆ ಕೆಲವು ಲಕ್ಷಣಗಳಿವೆ, ಆ ರೋಗಕ್ಕೆ ಏನು ಲಕ್ಷಣಗಳಿವೆ ಅದನ್ನು ಇನ್ನೊಬ್ಬ ವ್ಯಕ್ತಿಯಲ್ಲಿ, ಆರೋಗ್ಯಕರ ವ್ಯಕ್ತಿಯಲ್ಲಿ ಆ ಲಕ್ಷಣಗಳನ್ನು ಉತ್ಪಾದಿಸುವ, ಉಂಟು ಮಾಡುವ ಏನಾದರೂ ವಸ್ತು ಇದ್ರೆ ಆ ವಸ್ತುವನ್ನು ರೋಗ ಇರುವ ವ್ಯಕ್ತಿಗೆ ನಾವು ಕೊಟ್ಟಾಗ ಆತನ ರೋಗ ಗುಣವಾಗ್ತದೆ. ಇದೊಂದು ವಿಶೇಷ ರೀತಿಯ ಆಲೋಚನೆ. ಈ ರೀತಿಯಲ್ಲಿ ಹಲವಾರು ಜನರನ್ನು ಗುಣಪಡಿಸಲಾಗಿದೆ. ಯಾವುದೇ ರೀತಿಯ ರೋಗ ಇದ್ರೂ ಕೂಡ ಆ ರೋಗಕ್ಕೆ ಏನು ಲಕ್ಷಣಗಳಿವೆ, ಅಂತಹ ಲಕ್ಷಣಗಳನ್ನು ಉತ್ಪಾದಿಸುವ, ಉಂಟು ಮಾಡುವ ವಸ್ತು ಏನೊಂದು ಇದ್ರೆ ಆ ವಸ್ತುವನ್ನು ಆ ರೋಗಿಗೆ ಕೊಟ್ಟರೆ ಆತನ ರೋಗ ಗುಣ ಆಗ್ತದೆ. ಇದು ಸಾಧ್ಯ ಆಗಿದೆ. 1796 ಇಸ್ವಿಯಲ್ಲಿ ಇದನ್ನು ಮೊತ್ತ ಮೊದಲಿಗೆ ಕಂಡುಹಿಡಿದರು. 1796ರಿಂದ ಈ ಪದ್ಧತಿ ಬಳಕೆಯಲ್ಲಿದೆ. ವಿಶೇಷವಾಗಿ ಜರ್ಮನಿಯಲ್ಲಿ ಇದು ಪ್ರಾರಂಭವಾದದ್ದು, ಮತ್ತೆ ಹಲವಾರು ದೇಶಗಳಿಗೆ ಹಬ್ಬಿಕೊಂಡಿದೆ. ಇವತ್ತು ಪ್ರಪಂಚದಾದ್ಯಂತ ಈ ಚಿಕಿತ್ಸೆ ಲಭ್ಯವಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಫಾದರ್ ಮುಲ್ಲರ್ ಹೋಮಿಯೋಪಥಿಕ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯ ಆಡಳಿತಾಧಿಕಾರಿ ಫಾದರ್ ಡೊನಾಲ್ಡ್ ನಿಲೇಶ್ ಕ್ರಾಸ್ತಾ, ಆಡಳಿತಾಧಿಕಾರಿ ಫಾದರ್ ಮುಲ್ಲರ್ ಹೋಮಿಯೋಪಥಿಕ್ ಫಾರ್ಮಸಿ ವಿಭಾಗ ಹಾಗೆಯೇ ಆಡಳಿತಾಧಿಕಾರಿ ಫಾದರ್ ನೆಲ್ಸನ್ ಧೀರಜ್ ಪಾಯಸ್, ಪ್ರಾಂಶುಪಾಲರಾದ ಡಾಕ್ಟರ್ ESJ ಪ್ರಭು ಕಿರಣ್, ರೂಬಿ ಜುಬಿಲಿ ಸಮಾರಂಭದ ಮುಖ್ಯ ಸಂಚಾಲಕರಾದ ಡಾಕ್ಟರ್ ವಿಲ್ಮಾ ಮೀರಾ ಡಿಸೋಜಾ, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಗಿರೀಶ್ ನಾವಡ, ಯುಕೆ ಸಂಚಾಲಕರಾದ ಡಾಕ್ಟರ್ ಸ್ಕಂದನ್ ಎಸ್ ಕುಮಾರ್, ಮಾಧ್ಯಮ ಸಮಿತಿಯ ಸಂಚಾಲಕ ಡಾಕ್ಟರ್ ಶೆರ್ಲಿನ್ ಫೌಲ್. ಪತ್ರಿಕಾಗೋಷ್ಠಿಯಲ್ಲಿ ಫಾದರ್ ಮುಲ್ಲರ್ ಸಂಸ್ಥೆಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಕೆಲ್ವಿನ್ ಫಾಯ್ಸ್ ಉಪಸ್ಥಿತರಿದ್ದರು. ಮಾಧ್ಯಮ ಸಲಹೆಗಾರರಾದ ಎಲಿಯಸ್ ಫೆರ್ನಾಂಡಿಸ್ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದರು.